ಎಲ್ಲೆಲ್ಲಿಂದನೋ ಎದ್ದು ಬಂದವನಲ್ಲ ಕಣಲೇ, ಇದ್ದಲ್ಲೆಲ್ಲ ಗೆದ್ದು ಬಂದವನು.
ಬೆಣ್ಣೆನಗರಿ Davanagere ಗೆ ಇಂದು ರಾಣಿ ಚಿತ್ರತಂಡ ಭೇಟಿ ನೀಡಿರುವಂತದ್ದು. ಈಗಾಗಲೇ ಸಾಕಷ್ಟು ಕುತೂಹಲವನ್ನು ಕೂಡ ಉಂಟು ಮಾಡಿರುವಂತಂದ್ರೆ ಈಗ ಟ್ರೈಲರ್ ಮುಖಾಂತರ ಸಾಕಷ್ಟು ಸದ್ದು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಇದುವರೆಗೂ ಏನು ಚಾಕ್ಲೇಟ್ ಬಾಯ್ ಕಾಣಿಸಂತಹ ಏನು ಚಿತ್ರದ ನಾಯಕರಾದಂತಹ ಕಿರಣ್ ರಾಜ್ ಅವರು, ಇದು ಮೂರನೇ ಸಿನಿಮಾ ಅವ್ರದ್ದು, ಇದರಲ್ಲಿ ಗ್ಯಾಂಗ್ಸ್ಟರ್ ಆಗಿ ಅವರು ಕಾಣಿಸ್ಕೊಳ್ತಾ ಇರೋದು ಸಾಕಷ್ಟು ಒಂದು ಕುತೂಹಲನ ಕೂಡ ಈ ಒಂದು ಚಿತ್ರತಂಡ ಉಂಟು ಮಾಡಿರುವಂತದ್ದು. ಇದೀಗ ಚಿತ್ರತಂಡ ನನ್ನ ಜೊತೆಗಿದೆ, ಅವರು ಮಾತಾಡ್ಸೋಣ. ಮೊದಲನೇದಾಗಿ ಪ್ರೊಡ್ಯೂಸರ್ ಅವರು ಚಂದ್ರಕಾಂತ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ಕಿರಣ್ ರಾಜ್ ಸರ್ ಅವರು ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಕತೆ, ಚಿತ್ರಕತೆ ನಿರ್ದೇಶನ ಮಾಡಿರುವಂತಹ ಏನು ಗುರುರಾಜ್ ಶೆಟ್ಟಿ ಸರ್ ನಮ್ಮ ಜೊತೆ ಇದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸರ್, ಈಗ ಮೊದಲನೇದಾಗಿ ಈ ಒಂದು ಕಾನ್ಸೆಪ್ಟ್ ಹುಟ್ಟಿದ್ದೇಗೆ, ಜೊತೆಗೆ ನಾಯಕ ನಟಾಗಿ ಕಿರಣ್ ರಾಜ್ ಅವ್ರನ್ನೇ ಆಯ್ಕೆ ಮಾಡಬೇಕು ಅಂತೇಳಿ ಯಾಕೆ ಅನ್ಸಿದ್ದೆ ಸರ್?
ನಾವು ಈ ಹಿಂದೆ ಬಡ್ಡೀಸ್ ಅಂತ ಒಂದು ಸಿನಿಮಾ ಮಾಡಿದ್ವಿ 2 ವರ್ಷದ ಹಿಂದೆ. ಸೊ ಆವಾಗ ನಮಗೆ ನಾವು ಕಿರಣ್ ರಾಜ್ ಅವ್ರ ಜೊತೆಯಲ್ಲಿದ್ದಾಗ ತುಂಬ ಒಂದು ಮಾಸ್ ಅಪೀರಿಯನ್ಸ್ ನನಗೆ ಅವರಲ್ಲಿ ಕಾಣ್ತಾ ಇತ್ತು. ಆಮೇಲೆ ಅವರ ಒಂದು ಎನರ್ಜಿ, ಆಮೇಲೆ ಆ ಪರ್ಫಾರ್ಮೆನ್ಸ್ ನಾವು ಆ ಹಿಂದಿನ ಸಿನಿಮಾದಲ್ಲಿ ನೋಡಿದ್ದು, ಒಂದು ಪಕ್ಕ ಒಂದು ಕಮರ್ಷಿಯಲ್ ಆ್ಯಕ್ಷನ್ ಸಿನಿಮಾ ಹೀರೋ ಆಗುವ ಒಂದು ಎಲ್ಲ ಒಂದು ಕೆಪಾಸಿಟಿ ಇರುವಂಥ ಆರ್ಟಿಸ್ಟ್ ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಒಂದು ಆ್ಯಕ್ಷನ್ ಕಮರ್ಷಿಯಲ್ ಸಿನಿಮಾ, ಒಂದು ಕಂಟೆಂಟ್ ಜೊತೆಯಲ್ಲಿ ಒಂದು ಆ್ಯಕ್ಷನ್ ಕಮರ್ಷಿಯಲ್ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಥಾಟ್ ಬಂತು. ಸೊ ಇದೊಂದು 2 ವರ್ಷದ ಹಿಂದೆ. ಸೊ ಆಗಿಂದ ನಾವು ಒಂದು ಕಥೆನ, ಒಂದು ಸ್ಕ್ರಿಪ್ಟನ್ನು ಶುರು ಮಾಡಿದ್ವಿ. ಅದು ಶುರುವಾಗಿ ಸಿನಿಮಾ ಆಗಿ ಈಗ ನಾಡಿದ್ದು 12ನೇ ತಾರೀಕು ಗುರುವಾರ ರಿಲೀಸ್ ಆಗೋ ಹಂತಕ್ಕೆ ಬಂದಿದೆ.
ಒಬ್ಬ ಕಲಾವಿದ ಗ್ಯಾಂಗ್ಸ್ಟರ್ ಆಗುವಂತ ಒಂದು ಕತೆ ಇಟ್ಕೊಂಡು ಜನರ ಮುಂದೆ ಹೇಳಕೊಟ್ಟಿದ್ದೀರಿ ಸರ್.
ಹೌದು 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 ಹೌದು
ಸೊ ಏನೆಲ್ಲ ಇದೆ ಸರ್ ಚಿತ್ರದಲ್ಲಿ ವಿಶೇಷತೆ, ಮತ್ತೆ ಒಂದು ಕೌಟುಂಬಿಕ ಚಿತ್ರ, ಯಾಕೆ ಜನ ಈ ಫಿಲಮ್ ನೋಡ್ಬೇಕು ಅಂತ?
ಹೌದು. ನಿಮಗೆ commercial rowdyism, underworld backdrop, gangster ಅಂದ ತಕ್ಷಣ ಈ ಹಿಂದೆ ಸುಮಾರು ಸಿನಿಮಾಗಳು ಆ ಥರದ ಸಿನಿಮಾಗಳೆಲ್ಲ ನೋಡಿರ್ತೀರ. ಸೊ ಈ ಸ್ಕ್ರಿಪ್ಟ್ ಮಾಡುವಾಗಲೇ ನಮ್ಮ ಮೊದಲ ನಿರ್ಧಾರ ಏನಿತ್ತು ಅಂದರೆ, ಇದು ಈ ಹಿಂದೆ ಬಂದಿರುವ ಯಾವುದೇ ಸಿನಿಮಾದ ಫಾರ್ಮೆಟಲ್ಲಿ ಇರಬಾರ್ದು, ಕಂಪ್ಲೀಟ್ ಹೊಸತನ ಇರಬೇಕು.
ಯಾವ
ಈಗ ಒಬ್ಬ ಅಂಡರ್ವರ್ಲ್ಡ್ಗೆ ಎಂಟ್ರಿ ಆಗೋದು ಕಾರಣಗಳು ಸುಮಾರು ಸಿನಿಮಾಗಳಲ್ಲಿ ಒಂದೇ ಇರುತ್ತೆ. ನಾವೇನು ಹೊಸದು ಮಾಡ್ಬೋದು, ಹೊಸದೇನಾದರೂ ಮಾಡೋಕ್ಕಾದರೆ ಅಂತ ಏನಾದರೂ ಥಾಟ್ ಬಂದರೆ ಈ ಸ್ಕ್ರಿಪ್ಟ್ನ ಸಿನಿಮಾ ಮಾಡೋಣ, ಇಲ್ಲ ಅಂದರೆ ಬೇಡ ಅನ್ನೋದು ಒಂದು ಮೊದಲನೇ ನಿರ್ಧಾರ ಇತ್ತು. ಸೊ ಅದೇ ಥರ ನಮಗೆ ಒಂದು ಅದ್ಭುತವಾದ ಸ್ಕ್ರಿಪ್ಟು ರೆಡಿ ಆಯಿತು. ಅದಾದಮೇಲೆ ನಾವು ಈ ಸಿನಿಮಾನ ಮಾಡೋಣ ಅಂತ ಒಂದು ಡಿಸೈಡ್ ಆದ್ವಿ. ಸೊ ಅಂಡರ್ವರ್ಲ್ಡ್ ಬ್ಯಾಕ್ ಡ್ರಾಪ್ ಅಂದ ತಕ್ಷಣ ಬರೀ ಫೈಟು, ಹೊಡೆದಾಟ, ರಕ್ತ ಚರಿತ್ರೆ ಈ ಥರದ್ದೆಲ್ಲ ನೋಡಿರ್ತೀರಿ. ಇದು ಹಂಗೂ ಇಲ್ಲ, ಇದು ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲೇ ನಡೆಯುತ್ತೆ ಕತೆ. ಫ್ಯಾಮಿಲಿ ಎಲಿಮೆಂಟ್ಸ್, ಫ್ಯಾಮಿಲಿ ಇಮೋಷನ್ಸ್ ಅಂದರೆ ಒಂದು ಕುಟುಂಬ ಸಮೇತ ಮಕ್ಕಳು, ಗಂಡ ಹೆಂಡತಿ ಎಲ್ಲರೂ ಕೂತ್ಕೊಂಡು ಫೀಲ್ ಮಾಡುವಂಥ ಒಂದು ಕೌಟುಂಬಿಕ action cinema, family action genre cinema, ಯಾವುದೇ ವಲ್ಗಾರಿಟಿ ಇಲ್ಲ. ಈಗಾಗಲೇ ಸಿನಿಮಾಗೆ UA certificate ಬಂದಿದೆ, ಯಾವುದೇ ಕಟ್ಸ್ ಕೊಟ್ಟಿಲ್ಲ, ಯಾವುದೇ ಮ್ಯೂಟ್ ಕೊಟ್ಟಿಲ್ಲ. ಅಂದರೆ ಅಲ್ಲಿಂದ ಒಂದು ಅಪ್ರಿಷಿಯೇಷನ್ ಸಿಕ್ಕಿದೆ, ಇದೆಲ್ಲರೂ ಕುಟುಂಬ ಸಮೇತ ಕುತ್ಕೊಂಡು ನೋಡ್ಬೋದು ಅಂತ. ಸೊ ಆ ವಿಚಾರದಲ್ಲಿ ನಿಮಗೆ ಒಂದು ಆ್ಯಕ್ಷನ್ ಸಿನಿಮಾದಲ್ಲಿ ಫ್ಯಾಮಿಲಿ ಇಮೋಷನ್ಸನ್ನು ಕನೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಒಂದು ಸ್ಕ್ರಿಪ್ಟಲ್ಲಿ. ಆ ವಿಷಯದಲ್ಲಿ ಇದೊಂದು ಹೊಸ ಸ್ಕ್ರಿಪ್ಟ್, ಒಂದು ಹೊಸತನ ಇರುವ ಸಿನಿಮಾ. ಅದ್ರ ಜೊತೆಲಿ ಲವ್ ಇದೆ, ದೊಡ್ಡ ದೊಡ್ಡ ತಾರಾ ಬಳಗ ಇದೆ. ರವಿಶಂಕರು, ಮೈಕೋ ನಾಗರಾಜು, ಮಠ ಗುರುಪ್ರಸಾದ್, ಬಿ ಸುರೇಶು, ಸುಜಯ್ ಶಾಸ್ತ್ರಿ, ಎಸ್ ಶೆಟ್ಟಿ, ಉಗ್ರಂ ಮಂಜು, ಉಗ್ರಂ ರವಿ, ಸೂರ್ಯ ಕುಂದಾಪುರ, ಧರ್ಮಣ್ಣ ಕಡೂರು, ಚೇತನ್ ದುರ್ಗ, ಹಿಂಗೆ ದೊಡ್ಡ ಲಿಸ್ಟೇ ಹೋಗುತ್ತೆ. ಆ ಥರ ದೊಡ್ಡ ದೊಡ್ಡ ಕಲಾವಿದರನ್ನ ಒಳಗೊಂಡಂಥ ಒಂದು ಬಿಗ್ ಬಜೆಟ್, ಬಿಗ್ ಕ್ಯಾನ್ವಾಸ್ ಇರುವಂಥ ಸಿನಿಮಾ ಇದು. ಸೊ ಆ ಕಾರಣಕ್ಕೆ ನಾವು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿಕೊಂಡು ರಿಲೀಸ್ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ davanagere ಅಂದರೆ ಇದು ಸಿನಿಮಾ ಪ್ರೇಕ್ಷಕರ ಊರಿದು. ಸಿನಿಮಾ ಲವರ್ಸ್, ನಿಮಗೆ ನಿಜವಾದ Kannada, especially Kannada cinema lovers ನೋಡಬೇಕು ಅಂದರೆ ಇದು Davanagere.
ಮಧ್ಯ ಕರ್ನಾಟಕದ ಕೇಂದ್ರ ಬಿಂದು.
ಇವತ್ತು ನೀವು ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗೋದ್ರೆ ಅವ್ರು Davanagere ಮೊದಲು ಮಾತಾಡ್ತಾರೆ. ಒಬ್ಬ ಡೈರೆಕ್ಟರ್ ಆದರೂ davanagere ಆಡಿಯನ್ಸ್ ಬಗ್ಗೆ ಯೋಚನೆ ಮಾಡ್ತಾನೆ, ಪ್ರೊಡ್ಯೂಸರ್ ಕೂಡ davanagere ಕಲೆಕ್ಷನ್ ಏನಂತ. ಸೊ davanagere ಇದು ಸಿನಿಮಾದವರಿಗೆ ತುಂಬ ಆತ್ಮೀಯ ಮತ್ತು ಆಪ್ತವಾದ ಊರಿದು. ಸೊ ಅದಕ್ಕೆ ನಾವು ಮೊದಲೇ ಒಂದು ಡಿಸೈಡ್ ಆಗಿದೆ, ನಾವು davanagere ಜನರ ಹತ್ರ ಹೋಗಿ ಪ್ರಚಾರ ಮಾಡಬೇಕು. ನಾವೆಲ್ಲ bengaluru ಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿ ಅನ್ನೋದಕ್ಕಿಂತ Davanagere ಆ ನಂಟಿದೆಯಲ್ಲ ಸಿನಿಮಾಗೆ, ಸೊ ಅಲ್ಲಿ ಹೋಗಿ ನಾವು ಪ್ರಚಾರ ಮಾಡೋಣ ಅಂತ ಇವತ್ತು ಒಂದು ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ. ಇವತ್ತು ರ್ಯಾಲಿ ಇದೆ. ಅದೇ ಥರ ನಮ್ಮ ಒನ್ ಕನ್ನಡ ಚಾನಲ್ಗೆ ಬಂದಿದ್ದೀವಿ. ಸೊ ಎಲ್ಲ Davanagere ಯ ಸಿನಿಮಾ ಪ್ರೇಮಿಗಳು, ರಾನಿ ಸಿನಿಮಾ ನಿಮ್ಗೆ ಅದ್ಭುತವಾಗಿ ಇಷ್ಟ ಆಗುತ್ತೆ. ನೀವು ರಾನಿ ಸಿನಿಮಾದ ಟ್ರೈಲರ್ ನೋಡಿ, ಟೀಸರ್ ನೋಡಿ, ಸಾಂಗ್ಗಳಿದೆ ಅದನ್ನು ನೋಡಿ, ಯೂಟ್ಯೂಬಲ್ಲಿ ಪೋಸ್ಟರ್ಸ್ ನೋಡಿ, ಇದೆಲ್ಲ ನೋಡಿದಾಗ ನಿಮಗೆ ಓ ಈ ಸಿನಿಮಾ ಏನೋ ಒಂದು ಒಳ್ಳೆ ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ ಅನ್ನೋದು ಖಂಡಿತ ನಿಮ್ಗೆ ಅನಿಸುತ್ತೆ. ಹಂಗೆ ಅನ್ಸಿದ್ರೆ ಸಿನಿಮಾಗೆ ಬನ್ನಿ, ಸಿನಿಮಾ ಖಂಡಿತ ತುಂಬ ಇಷ್ಟ ಆಗುತ್ತೆ. ಅದು ನೋಡಿ ಇಷ್ಟ ಆದರೆ ಒಂದಿಷ್ಟು ಜನರಿಗೆ ಹೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಕಿರುತೆರೆಯಿಂದ ಬೆಳ್ಳಿತೆರೆ ಬಂದಿದ್ರಿ, ಈ ಕನ್ನಡ ಮೂಲಕ ಮನೆ ಮಾತಾದಂತಹ ನಾಯಕ ನಟರು ನೀವು. ಸೊ ಈಗ ರಾಣಿ ಮುಖಾಂತರ ಏನ್ ಹೇಳಿಕೊಟ್ಟಿದ್ದೀರಿ?
ದೊಡ್ಡ ಸ್ಕೇಲಲ್ಲೂ ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ಬೋದು ಆ್ಯಂಡ್ ಅದನ್ನು ಅಷ್ಟೇ ಇಷ್ಟಪಡ್ತೀರಾ ಅಂತ. ಆ್ಯಂಡ್ ಇದಕ್ಕಿಂತ ಮುಂಚೆ ಟೆಲಿವಿಷನ್ಲಿ ಅದೊಂದು ಮಾಧ್ಯಮ ಆಗಿತ್ತು ಜನಗಳಿಗೆ ತುಂಬ ಹತ್ತಿರ ಆಗೋದಕ್ಕೆ. ಆ್ಯಂಡ್ ಅದರ ಮೂಲಕ ನಾನು ಸುಮಾರು ಕಡೆ ಹೇಳಿದ್ದೀನಿ, davanagere ಒಂದು ರೀತಿ ನನಗೆ ತವ್ರ ಮನೆ ಇದ್ದಂಗೆ. ಅಂದರೆ ಅಷ್ಟು ಪ್ರೀತಿ ಕೊಡ್ತಾರೆ ಇಲ್ಲಿ ಬಂದಾಗೆಲ್ಲ. Because ಮುಂಚೆ ನನ್ನ ಟೆಲಿವಿಷನಲ್ಲಿ ಏನು ನೋಡ್ತಿದ್ರು ಅವ್ರಿಗೆಲ್ಲ ಖಂಡಿತವಾಗ್ಲೂ ರಾನಿ ಸಿನಿಮಾ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ಅವ್ರು ನನ್ನ ನೋಡೋ ರೀತಿ, ನನ್ನಿಂದ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದೆಲ್ಲ ಈ ಒಂದು ಸಿನಿಮಾದಲ್ಲಿ ಫುಲ್ಫಿಲ್ ಆಗಿದೆ. ಆ್ಯಂಡ್ ಆಬ್ವಿಯಸ್ಲಿ ಸಿನಿಮಾ ಅಂತ ಬಂದಾಗ ಆ್ಯಕ್ಷನ್ ಎಲ್ಲ ಇರಲೇಬೇಕು, ಸ್ವಲ್ಪ ಮಸಾಲ ಕಮರ್ಷಿಯಲ್ ಎಲಿಮೆಂಟ್ ಎಲ್ಲ ಇರಲೇಬೇಕು. ಸೊ ಅದೆಲ್ಲ ಇದ್ದಾಗಲೇ ಒಂದು ಕಂಪ್ಲೀಟ್ ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಸರ್ ಹೇಳ್ದಾಗೆ ಯಾವ ಡಿಸ್ಟ್ರಿಬ್ಯೂಟರ್ ಕೇಳಿದ್ರೆ davanagere ಫಸ್ಟ್ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳೇ ಹೇಳ್ತಾರೆ. Because cinema ನೋಡೋ ಸಂಖ್ಯೆ ತುಂಬ ಜಾಸ್ತಿ ಇದೆ ಇಲ್ಲಿ. ಆ್ಯಂಡ್ ಸಂಖ್ಯೆ ಅನ್ನೋದಕ್ಕಿಂತ ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ತುಂಬ ಜಾಸ್ತಿ ಇದೆ ಇಲ್ಲಿ. ಪ್ರತಿ ಸಿನಿಮಾನ ಅಷ್ಟೇ ಚೆನ್ನಾಗಿ ರಿಸೀವ್ ಮಾಡ್ಕೋತಾರೆ. ಆ್ಯಂಡ್ ಹೊಸಬ್ರು ಸಿನಿಮಾ ಹಳೆಯೊಬ್ರು ಸಿನಿಮಾ ಅಂತ ನೋಡೋಕೆ ಹೋಗಲ್ಲ. ನಾನು ಎಷ್ಟೋ ಕಡೆ ನಮಗೆ ಡಿಸ್ಟ್ರಿಬ್ಯೂಟರೇ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಹೊಸಬ್ರು ಸಿನಿಮಾಗೆ ಫಸ್ಟ್ ಡೇ it self ತುಂಬ ಕ್ರೌಡ್ ನುಗ್ಗಿರೋ ಒಂದಷ್ಟು ಎಕ್ಸಾಂಪಲ್ಲು. ಸೊ ಆ ಒಂದು ಕಾರಣದಿಂದ ಇಲ್ಲಿ ಪ್ರಮೋಟ್ ಮಾಡೋಣ ಅಂತ ಆ್ಯಂಡ್ ಎಲ್ಲರಿಗೂ ರೀಚ್ ಮಾಡೋದಕ್ಕೆ. ಸೊ ಪ್ರತಿಯೊಬ್ಬರಿಗೂ ಆ್ಯಸ್ ಅ ಹೋಲ್ ಈ ಸಿನಿಮಾ ನನ್ನ ಪಾತ್ರ, ನನ್ನ ಅಭಿನಯ ಎಲ್ಲ ಪ್ರತಿಯೊಂದು ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈಗ ಎರಡು ಸಿನಿಮಾಗಳಿಗೆ ಹೋಲ್ಸಿದ್ರೆ ಈ ಸಿನಿಮಾ ಏನು ವಿಶೇಷತೆ ಇದೆ ಸರ್ ಇದರಲ್ಲಿ ಅಂತೀರಿ? ಈಗ ಎರಡು ಸಿನಿಮಾಗಳಲ್ಲಿ ಮಾಮೂಲಿ ಒಂದು ಕಿರಣ್ ಅವ್ರು ನೋಡಿದ್ರು, ಈಗ ಹೊಸತನ ಹೊತ್ಕೊಂಡು ಬರ್ತಿದೆ ರೀ.
ಸಿನಿಮಾ ಅಂತ ಬಂದಾಗ ಎಲ್ಲ ಆಸ್ಪೆಕ್ಟ್ ಫುಲ್ಫಿಲ್ ಆದಾಗ ಮಾತ್ರ ಒಂದು ಒಳ್ಳೆ ಸಿನಿಮಾ ಆಗೋಕ್ಕೆ ಸಾಧ್ಯತೆ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಏನೋ ಒಂದು ಕೊರತೆ ಎಲ್ಲೋ ಇರೋದು. ಬಟ್ ಈ ಸಿನಿಮಾ ಹೆಂಗೆ ಅಂತಂದರೆ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದು, ಯಾವ ಥರ ಅಂದ್ಕೊಂಡಿದ್ದೋ ಪ್ರತಿಯೊಂದು ಮಾಡೋದಕ್ಕೆ ನಮ್ಮ ಪ್ರೊಡ್ಯೂಸರ್ ಚಂದ್ರಕಾಂತ್ ಸರ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ಅವ್ರಿಗೆ ಯಾವಾಗಲೂ ಏನು ಅಂತಂದರೆ ಕಾಂಪ್ರಮೈಸ್ ಮಾಡಬೇಡಿ, ನೀವು ಯಾವ ರೀತಿ ಅಂದ್ಕೊಂಡಿದ್ದೀರೋ ಆ ರೀತಿಯೇ ಮಾಡಿದಾಗ ಅದೊಂದು ಸಿನಿಮಾ ಆಗುತ್ತೆ ಅನ್ನೋ ಭರೋಸೆ ಅವ್ರಿಗೂ ಕೂಡ ಇತ್ತು. ಸೊ ಆಗ ಅವ್ರು ಕಂಪ್ಲೀಟಾಗಿ ಸಪೋರ್ಟ್ ಕೊಟ್ಟಿರೋದ್ರಿಂದ ಒಂದು ಫುಲ್ ಫ್ಲೆಜ್ ಹೌದಪ್ಪ, ನಾವು ಒಂದು ಏನಂತಾರೆ ಸಮಾಧಾನದಿಂದ ಒಂದು ಸಿನಿಮಾ ಮಾಡಿದ್ದೀವಿ, ಜನಗಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ ಈ ಸಿನಿಮಾದಲ್ಲಿ.
ಸರ್, ಈಗ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಸಿನಿಮಾಗಳಿಗೆ ಯಾರು ಬರ್ತಾ ಇಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ಈಗ ಭೀಮಾ ಬಂತು, ಕೃಷ್ಣ ಪ್ರಣಯ ಸಖಿ ಬಂತು. ಸೊ ಅವೆಲ್ಲ ಒಂದ್ ಕಡೆ ಜನರನ್ನ ಥಿಯೇಟರ್ ಕಡೆ ವಾಲಂಗ್ ಮಾಡ್ತೀಗ. ಈಗ ರಾಣಿ ಜನರನ್ನ ಮತ್ತೆ ಥಿಯೇಟರ್ ಕಡೆ ಕರ್ಕೊಂಡ್ ಬರುವಂತ ಒಂದು ಕೆಲಸ ಮಾಡುತ್ತಾ ಹೇಗೆ ಸರ್?
ಎಲ್ಲರಿಗೂ ನಮಸ್ತೆ. ಅದು ಒಂದು ದೊಡ್ಡ ತಪ್ಪು ಕಲ್ಪನೆ ಅದು ನನ್ನ ಅನಿಸಿಕೆ. ಜನರು ಥಿಯೇಟ್ರಿಗೆ ಬರಲ್ಲ ಅನ್ನೋದೆಲ್ಲ ಸುಮ್ಮನೆ ತಪ್ಪು ಹೇಳ್ತಾರೆ. ಒಳ್ಳೆ ಕಂಟೆಂಟ್ ಇದ್ದರೆ, ಒಳ್ಳೆ ಸಿನಿಮಾ ಇದ್ದರೆ ಖಂಡಿತ ಬರ್ತಾರೆ. ನಿಮಗೆ ಕೃಷ್ಣ ಪ್ರಣಯ ಸಖಿ, ಭೀಮ ಬಂದಿರೋದೇ ಎಕ್ಸಾಂಪಲ್. ನಿಮಗೆ ಜನರು ಬಂದು ಖಂಡಿತ ನೋಡಲೇ ನೋಡ್ತಾರೆ. ಆದರೆ ಕಂಟೆಂಟ್ ಚೆನ್ನಾಗಿರಬೇಕು. ಜನರು ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಇಷ್ಟು ವರ್ಷ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಒಳ್ಳೆ ಸಿನಿಮಾ ಖಂಡಿತ ಸಪೋರ್ಟ್ ಮಾಡ್ತಾರೆ. ಅದ್ರ ಪ್ರಯತ್ನ ನಾವು ಖಂಡಿತ ಮಾಡಿದ್ದೀವಿ. ಈಗ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಸಿನಿಮಾ.
ಈ ಚಿತ್ರದಲ್ಲಿ ಹಾಡುಗಳು ಎಷ್ಟಿದಾವೆ ಸರ್?
5 ಸಾಂಗ್ಸ್ ಇದೆ, ಮಣಿಕಾಂತ್ ಕದ್ರಿ ಅವ್ರು ಮಾಡಿರೋದು. ಬಿಟ್ ಸಾಂಗ್ಸ್ 3 ಇದೆ, ನಮ್ಮ ಸಚಿನ್ ಬಸ್ರೂರ್ ಅವ್ರು ಮಾಡಿದ್ದಾರೆ. ಹಾಗೆ ಎಲ್ಲ ಟೆಕ್ನಿಕಲಿ ಆಸ್ಪೆಕ್ಟ್ಸಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ನಿಮಗೆಲ್ಲ ಫ್ಯಾಮಿಲಿ ಕೂತು ನೋಡುವಂಥದ್ದು. ಹಾಗೆ ಇದರಲ್ಲಿ ಬೇರೆ ಬೇರೆ ನಾವು ಸೌಂಡ್ ಎಫೆಕ್ಟ್ಸ್ನೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿದ್ದೀವಿ. ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸಲ್ಲೇ ಚಾನ್ಸ್ ಅದು. ನಿಮಗೆ ಎಲ್ಲರೂ OTTಯಲ್ಲಿ ಬಂದರೆ ನೋಡೋಣ, ಮೊಬೈಲಲ್ಲಿ ನೋಡೋಣ, ಆ ಕಲ್ಪನೆಯಲ್ಲಿ ಇರ್ತಾರೆ. ಖಂಡಿತ ಆ ಥರ ಇರಬಾರ್ದು. ಯಾಕಂತ ಹೇಳಿದ್ರೆ ನಾವು ಪ್ರೊಡ್ಯೂಸರ್ ಆಗಿ ಇಲ್ಲಿ ಕೂತು ನಾವು OTT ಮತ್ತು TVಗೋಸ್ಕರ ಮಾಡ್ತಾಯಿಲ್ಲ. ನಾವು ಮಾಡ್ತಾ ಇರೋದು ಸಿನಿಮಾ ಥಿಯೇಟರ್ಗೋಸ್ಕರ. ಎಲ್ಲರೂ ಬೆಳಿಬೇಕು. ಸಿನಿಮಾ ನಂಬ್ಕೊಂಡು ತುಂಬ ಜನ ಇದ್ದಾರೆ.
ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಎಲ್ಲರೂ ಬೆಳೀತಾರೆ. ನಮ್ಮಂಥ ಪ್ರೊಡ್ಯೂಸರ್ಸು ಮುಂದೆ ಈ ಸಿನಿಮಾ ರಂಗಕ್ಕೆ ಇರಬೇಕಂತ ಹೇಳಿದ್ರೆ ಜನರ ಸಪೋರ್ಟ್ ಅದಕ್ಕೆಲ್ಲ ಬೇಕಾಗುತ್ತೆ.
ಸರ್, ಈಗ ಗ್ಯಾಂಗ್ಸ್ಟರ್ ಆಗಿ ತೆರೆ ಮೇಲೆ ಕಾಣಿಸ್ಕೊಳ್ಳೋಕ್ಕೆ ಮುಂದುವರ್ತಿದ್ರಿ. ಸೊ ಬೆಣ್ಣೆ ನಗರಿ ಬಂದಿದ್ದೀರಿ, ಈಗ ಬೆಣ್ಣೆ ದೋಸೆ ಏನಾದ್ರು ತಿಂದು ಬಂದ್ರ? ಸೊ ಹೇಗೆ?
ಈಗ ಅದೇ ಮಾತಾಡ್ಕೊಂಡು ಬರ್ತಾ ಇದ್ವಿ, ಬೆಣ್ಣೆ ದೋಸೆ
ಅದೇ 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 ಮಾತಾಡ್ತಿದ್ದೆ.
ಮಾತಾಡಿದ್ವಿ.
ತಿನ್ನೋ ಗ್ಯಾಪ್ ಯಾವ್ದು ನೋಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಬಂದು ಒಂದು ಹಾಫ್ ಡೇ ಇದ್ವಿ ಅಲ್ಲೇ, ನಾವೆಲ್ಲ ದೋಸೆ ಹಚ್ಬಿಟ್ಟು ನಾವೇ
ಹೌದೌದು, ನಾವೇ ದೋಸೆ ಮಾಡಿದ್ವಿ.
ನೀವೇ ದೋಸೆ.
ತಿಂದು
ಈಗ ನಡ್ಕೊಂಬರ್ಬೇಕಾದ್ರೆ ಒಳ್ಳೆ ಪರಿಮಳ ಬರ್ತಿತ್ತು, ಬರೀ ಅದೇ ಅನಿಸ್ತಿತ್ತು.
ನಾವೆಲ್ಲ ಡಿಸ್ಕಸ್ ಮಾಡ್ಕೊಂಡು ಈಗ ಎಲ್ಲಿ ಇವತ್ತು ಇರ್ತೀವಿ ಗ್ಯಾಪ್ ಎಲ್ಲಿ ಬೆಣ್ಣೆ ದೋಸೆ ತಿನ್ನೋಕ್ಕೆ ಅಂತ. ಸೊ ಬೆಣ್ಣೆ ದೋಸೆ ತಿಂದೆ ಅಂತ ಹೋಗಲ್ಲ ಗ್ಯಾಪಲ್ಲಿ.
ಸರ್, ಈಗ ಚಿತ್ರ ಎಷ್ಟನೇ ತಾರೀಕು ತೆರೆ ಕಾಣ್ತದೆ? ಸೊ ಪ್ರೇಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸೊ ಇದೇ 12ನೇ ತಾರೀಕು ನಮ್ಮ ಸಿನಿಮಾ, ಗುರುವಾರ ನಮ್ಮ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ.
ಗುರುವಾರ
ಆ್ಯಂಡ್ ಎಷ್ಟು ಪ್ರೀತಿ ತೋರಿಸಿದಿರ ಇಲ್ಲಿವರೆಗೂ ನನಗೆ, ನಾನು ಬೇರೆ ಬೇರೆ ಪಾತ್ರದಲ್ಲಿ ಅದಕ್ಕಿಂತ ಹೆಚ್ಚು ಪ್ರೀತಿ ತೋರಿಸ್ತೀರಾ ಅಂತ ನಂಗೆ ನಂಬಿಕೆ ಇದೆ. ಆ್ಯಂಡ್ ತುಂಬ ಇಷ್ಟಪಡ್ತೀರಾ. ಆ್ಯಂಡ್ davanagere ಯಾವಾಗಲೂ ಸಿನಿಮಾನ ಡಿಸಪಾಯಿಂಟ್ ಮಾಡಿಲ್ಲ. ಆ್ಯಂಡ್ ನಮ್ಮ ಸಿನಿಮಾಗೂ ಅಷ್ಟೇ ಪ್ರೀತಿ ತೋರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಡೀ ಕುಟುಂಬ ಸಮೇತ ಈ ಸಿನಿಮಾನ ನೋಡಿ. ಇದೊಂದು ಫ್ಯಾಮ್ಲಿ ಜೊತೆಲಿ ನೋಡೋವಂಥ ಸಿನಿಮಾ, ಫ್ಯಾಮ್ಲಿ ಜೊತೆಲಿ ಎಕ್ಸ್ಪೀರಿಯನ್ಸ್ ಮಾಡೋವಂಥ ಸಿನಿಮಾ. ಸೊ ದಯವಿಟ್ಟು ಪ್ರತಿಯೊಬ್ಬರೂ 12ನೇ ತಾರೀಕು ಮಿಸ್ ಮಾಡದೆ ಸಿನಿಮಾನ ನೋಡಿ. ಇಲ್ಲೇ ಅಶೋಕ ಥಿಯೇಟ್ರಲ್ಲಿ ಕೂಡ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನಿಮಗೆ ಯಾರ್ಯಾರಿಗೆ ಹತ್ರ ಆಗುತ್ತೆ ದಯವಿಟ್ಟು ಸಿನಿಮಾನ ಹೋಗಿ ಬೇಗ ನೋಡಿ.
ಈಗ ಚಿತ್ರದಲ್ಲಿ 3 ಜನ ನಾಯಕ, ಸೊ ಹೇಗೆ ಸರ್ ನಾಯಕರ ಜೊತೆ ಸಾಂಗ್ಸ್ ಇರ್ಬೋದು ಮತ್ತೆ ಯಾವ ರೀತಿಯಾಗಿ ವಿಭಿನ್ನವಾಗಿ ಕಾಣಿಸ್ಕೊಡ್ತಾರೆ ಅಂತ ನಾಯಕರ ಜೊತೆಯಾಗಿ?
ಅಂದರೆ ಮೂರು ಜನದ್ದು ಬೇರೆ ಬೇರೆ ಒಂದು ಥಾಟ್ ಪ್ರೊಸೆಸ್ ಇರುವಂಥ ಕ್ಯಾರೆಕ್ಟರು. ಸೊ ಇವತ್ತಿನ ಸೊಸೈಟಿಲಿ ಯಾವ್ಯಾವ ರೀತಿಯಲ್ಲಿ ಇರ್ತಾರೆ ಅದನ್ನೇ ಸೇಮ್ ಆ್ಯಸ್ it is ನಮ್ಮ ಡೈರೆಕ್ಟರ್ ಸರ್ ಬಿಂಬಿಸಿದ್ದಾರೆ ಅವ್ರನ್ನ. ಆ್ಯಂಡ್ ಒಬ್ಬರು ಅಪೂರ್ವ ಅವರು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವರು ಫಸ್ಟ್ ಟೈಮ್ ಮಾಡಿದ್ದಾರೆ, ಬಟ್ ತುಂಬ ಎಕ್ಸ್ಪೀರಿಯನ್ಸ್ಡ್ ಆಗಿ ಅದನ್ನು ಮಾಡಿದ್ದಾರೆ. ರಾಧ್ಯ ಅವರಿದ್ದಾರೆ, ಅವ್ರ ಕಾಲೇಜ್ ಕ್ಯಾರೆಕ್ಟ್ರಲ್ಲಿ ಬರ್ತಾರೆ, ಅವ್ರು ತೋರಿಸೋ ಆ ಒಂದು ಎಕ್ಸ್ಪ್ರೆಸಿವ್ ಫೇಸ್ ಏನಿದೆ ಪ್ರತಿಯೊಬ್ಬರಿಗೂ ತುಂಬ ಹತ್ರ ಆಗುತ್ತೆ. ಸಮೀಕ್ಷಾ ಅವ್ರು ಮಾಡಿದ್ದಾರೆ, ಕೆಲವೊಂದು ಕಡೆ ಅವ್ರದ್ದು ಇಮೋಷ್ನಲ್ ಪರ್ಫಾರ್ಮೆನ್ಸ್ ಇದೆ, ಅದು ತುಂಬ ಕನೆಕ್ಟ್ ಆಗುತ್ತೆ. ಸೊ ಆ್ಯಸ್ ಅ ಪರ್ಫಾರ್ಮರ್ ಪ್ರತಿಯೊಬ್ಬರೂ ಆ್ಯಕ್ಷನ್ ಸಿನಿಮಾ ಅಂತ ಹೊರನೋಟ ಕಾಣ್ತಿದ್ರೆ ಒಳಗಡೆ ತುಂಬ ಡೀಪ್ ಆಗಿದೆ, ಒಂದು ಇಮೋಷನ್ಸ್ ತುಂಬ ಕನೆಕ್ಟ್ ಆಗೋ ಥರ ಇದೆ. ನಿಜವಾಗ್ಲೂ ನಮ್ಮ ಮುಂದೆ ಆ ಕತೆ ನಡೀತಿದೆ, ನನ್ನ ಕತೆನೇ ನಡೀತಿದೆ ಅಂತ ಕಾಣುತ್ತೆ ಅದು.
ಸೊ ಸಾಮಾನ್ಯ ಜನಕ್ಕೂ ಆ ಪಾತ್ರ ಸಾಮಾನ್ಯ ಜನ ಬಿಂಬಿಸ್ತದೆ.
ಹೌದೌದು, ಪ್ರತಿಯೊಬ್ಬ ಅಂದ್ರೆ ಇಲ್ಲಿ ಗ್ಯಾಂಗ್ಸ್ಟರ್ ಆಗಿರ್ಬೋದು, ಬಟ್ ಪರಿಸ್ಥಿತಿ ಮತ್ತೆ ಆ ಸಂದರ್ಭಗಳು ಏನೇನೆಲ್ಲ ಇದೆಯಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೆ ನಂದೇ ಅಂತ ಕೂಡ ಅದು ಅನ್ಸುತ್ತೆ ಬೇರೆ ಬೇರೆ ರೀತಿಯಲ್ಲಿ. ಸೊ ಪ್ರತಿಯೊಬ್ಬನಿಗೂ ನನ್ನ ಕತೆನೇ ಬೇರೆ ರೀತಿ ತೋರಿಸ್ತಿದ್ದಾರೆ ಅಂತ ಅನ್ಸುತ್ತೆ ಇದು.
ಸರ್, ಈಗ davanagere ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
davanagere ಜಿಲ್ಲೆ ಯಾವತ್ತೂ ಟಾಪೇ. ಆಮೇಲೆ ಸೆಂಟ್ರು ಕರ್ನಾಟಕ ಅಂದರೆ Davanagere ನೇ ಸೆಂಟ್ರ್ ಅಲ್ವ ನಮ್ಮ ಮಧ್ಯ. ಎಲ್ಲದರಲ್ಲೂ davanagere ಪಾತ್ರ ಇದೆ. ಸಿನಿಮಾ ಇರ್ಬೋದು, ರಾಜಕಾರಣ ಇರ್ಬೋದು, ಸಾಮಾಜಿಕ ನೋಡಿ davanagere ಅನ್ನೋದು ಒಂದು ಮಧ್ಯ ಬಿಂದುವಾಗೇ ಇದೆ ಯಾವತ್ತು. ಸೊ ಸಿನಿಮಾಗಂತೂ ಸ್ಪೆಷಲಿ ನಮ್ಮ ಪ್ರೊಫೆಷನ್ಗಂತೂ davanagere ತುಂಬ ಹತ್ತಿರದೇ, ನಾನು ಆವಾಗಲೇ ಹೇಳ್ದಾಗೆ.
ಒಂದು ಒಳ್ಳೆ ಸಿನಿಮಾ ಬಂದಾಗ ಅದಕ್ಕೆ ನ್ಯಾಯ ಕೊಡ್ತಾರೆ davanagere ಪ್ರೇಕ್ಷಕರು. ಸೊ ಈ ಸಿನಿಮಾ ಕೂಡ ನಿಮಗೆ ಖಂಡಿತ ಎಲ್ಲೂ ಡಿಸಪಾಯಿಂಟ್ ಮಾಡಲ್ಲ ಅನ್ನೋ ಭರವಸೆ ನಾನು ಕೊಡ್ತಾ ಇದ್ದೀನಿ. ನನಗೆ ಅದು ಇಷ್ಟ ಆಗ್ಬಿಡುತ್ತೆ, ನನಗೆ ಗೊತ್ತು ಸಿನಿಮಾ. ರಿಕ್ವೆಸ್ಟ್ ಏನಂದರೆ, ನೀವು ಸಿನಿಮಾ ನೋಡಿದ ಮೇಲೆ ಒಂದಿಷ್ಟು ಜನರಿಗೆ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಅವರಿಗೂ ಥಿಯೇಟ್ರಿಗೆ, ಯಾಕಂದರೆ ಒಂದು ಸಣ್ಣ ಜನ, ಯಾಕಂದರೆ ಇನ್ನೊಂದು 2-3 ಆಪ್ಷನ್ ಇದೆ ಜನಗಳಿಗೆ ಸಿನಿಮಾ ನೋಡೋಕ್ಕೆ. ಒಂದು OTT ಅಂತ ಒಂದಿದೆ, ಆಮೇಲೆ TV ಇದೆ, ಮೊಬೈಲ್ ಇದೆ. ಈ ಆಪ್ಷನ್ಗಳಿರೋದ್ರಿಂದ ಸ್ಪೆಷಲಿ ಈ ಸಿನಿಮಾ ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. ನಾ ಇದನ್ನು ಮತ್ತೆ ಮತ್ತೆ ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಈ ಸಿನಿಮಾದ ಎಲಿವೇಶನ್ ಇರ್ಬೋದು, ಒಂದು ಸೌಂಡ್ ಡಿಸೈನ್ ಇರ್ಬೋದು, ಆಮೇಲೆ ಸೆಟ್ಗಳಿರ್ಬೋದು, ಆಮೇಲೆ ಆ ಆರ್ಟಿಸ್ಟ್ಗಳು, ದೊಡ್ಡ ಕಾಸ್ಟಿಂಗ್ ಇರ್ಬೋದು, ಇವೆಲ್ಲ ನಿಮಗೆ ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ ಒಂದು ಬೇರೆ ಫೀಲ್ ಕೊಡುತ್ತೆ. ಆಮೇಲೆ ಒಂದು ದೊಡ್ಡ ಕಥೆನ ದೊಡ್ಡ ಸ್ಕ್ರೀನಲ್ಲೇ ನೋಡಬೇಕು. ಒಂದು ಸಣ್ಣದು ಯಾವುದೋ ಒಂದು ಲೈನ್, ಈಗ ಒಂದು ಶಾರ್ಟ್ ಫಿಲ್ಮ್ ಈ ಥರದ್ದೆಲ್ಲ ನೀವು ಚಿಕ್ಕ ಇದರಲ್ಲಿ ನೋಡ್ಬೋದು. ಒಂದು ದೊಡ್ಡ ಕ್ಯಾನ್ವಾಸ್ ಇರೋದನ್ನು ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ನಿಮಗೆ ಒಂದು ದೊಡ್ಡ ಅನುಭವ ಸಿಗುತ್ತೆ. ಸೊ ದಯವಿಟ್ಟು davanagere ಎಲ್ಲ ಸಿನಿಮಾ ಪ್ರೇಮಿಗಳು ಥಿಯೇಟ್ರಲ್ಲೇ, ಅಶೋಕ ಥಿಯೇಟರ್, ನಮ್ಮ ಅಶೋಕ ಥಿಯೇಟ್ರಲ್ಲಿ ಸಿನಿಮಾ ಸೆಪ್ಟೆಂಬರ್ 12 ಗುರುವಾರನೇ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಆಶೀರ್ವಾದ ಮಾಡಿ. Thank you.
Sir Chandrashekhar Pujar sir, ನೀವೇನು ಹೇಳ್ತೀರಿ davanagere ಜನರಿಗೆ?
ಇಲ್ಲ, ಸೆಪ್ಟೆಂಬರ್ 12ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಫ್ಯಾಮಿಲಿ ಸಮೇತ, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಸೇರಿ ನಮ್ಮ ಸಿನಿಮಾನ ಸಪೋರ್ಟ್ ಮಾಡಬೇಕು, ಗೆಲ್ಲಿಸ್ಬೇಕಂತ ಕೇಳ್ಕೊಳ್ತೀನಿ ಅಷ್ಟೇ.
ಸೊ ಇದಾಗಿತ್ತು ಏನು ರಾಣಿ ಚಿತ್ರತಂಡದ ಮಾತು. ಸೆಪ್ಟೆಂಬರ್ 12ನೇ ತಾರೀಕು ಏನು ಗುರುವಾರದಂದು davanagere ಅಶೋಕ ಚಿತ್ರಮಂದಿರದಲ್ಲಿ ಇದೀಗ ಚಿತ್ರ ತೆರೆ ಕಾಣ್ತಾ ಇರುವಂತದ್ದು. davanagere ಜನರು ಕೂಡ ಸಿನಿಮಾ ಮಂದಿನ ಎಂದೂ ಸಹ ಕೈಬಿಟ್ಟಿಲ್ಲ ಅನ್ನೋದಕ್ಕೆ ಏನು ರಾಣಿ ಚಿತ್ರತಂಡದ ಮಾತುಗಳೇ ಕಾರಣ ಆಗಿರುವಂತದ್ದು. ನಿರಂತರವಾದ ಸುದ್ದಿಗಳಿಗೆ ನೋಡ್ತಾ ಇರಿ one Kannada news.
Thank you, thank you.
Thank you one Kannada.